ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಫಸ್ಟು ನೀವೇನಾದರೂ Thread piping ಮಾಡ್ಕೊತೀನಿ ಅಂದರೆ ಒಂದೊಂದು ಇಂಚು ಅಥವಾ ಒಂದು ಕಾಲು ಇಂಚ್ಗೆ ಈ ರೀತಿ ನೀಟಾಗಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಕಟ್ ಮಾಡ್ಕೊಬೇಡಿ.
ಬಟ್ಟೆ ಎಳೆಯೋ ಥರ ಇರಬೇಕು,
ಹ್ಞೂ
ಎಳೆಯೋ ಬಟ್ಟೆ ಇರಬೇಕು. ಸ್ಟ್ರೈಟ್ ಬಟ್ಟೆ ಇದ್ದರೆ ಬರಲ್ಲ ಪೈಪಿಂಗ್. ಕೇಳಿಸ್ತಾ?
ಸಾಕು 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 ಬಿಡ್ಬೋದು.
ಹಿಂಗಿರಬಾರ್ದು ಬಟ್ಟೆ, ಹಿಂಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಸಾಕಂಟಿ?
ಹ್ಞೂ ಸಾಕು ಸಾಕು. ಎಷ್ಟಾದ್ವಮ್ಮ? ಎಷ್ಟು ಪೀಸ್ ಆದ್ವಮ್ಮ? ಸಾಕಾಗಲ್ವಾ ತೋಳಿಗೆ ಮತ್ತು ನೆಕ್ಕಿಗೆ?
ಹ್ಞೂ, ಫ್ರಂಟು ಬ್ಯಾಕು ಸ್ಲೀವ್ಸು.
ಬ್ಯಾಕು ಬೆನ್ನಿಗೆ ಬೇಡ, ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು, ನೆಕ್ಕು, ತೋಳು ಸಾಕಾಗಲ್ವಾ?
ಹ್ಞೂ, ಬೆನ್ನಿಗೆ ಬೇಡವಾ? ನೆಕ್ ನೆಕ್ ಮಾತ್ರನಾ? ಬೇಕು, ಇನ್ನೂ ಬೇಕು.
ಇನ್ನೊಂದು ಪೀಸಾ?
ಹ್ಞೂ,
ಇನ್ನೊಂದು ಪೀಸ್ ಕಟ್ ಮಾಡ್ಕೊ. ಸೇಮ್ ಏನಾಯ್ತೋ ಅದನ್ನು ಕಟ್ ಮಾಡ್ಕೊ. ಇನ್ನೊಂದು ಪೀಸ್ ಕಟ್ ಮಾಡ್ಕೊ, ಸಾಕಾಗ್ಬೋದು. ತೋಳಿಗೆ ಎರಡೆರಡು ಪೀಸ್ ಸಾಕು. ಫ್ರಂಟಿಗೆ ಎರಡು ಪೀಸು, ಬ್ಯಾಕಿಗೆ ಎರಡು ಪೀಸು. ಟೋಟಲ್ ಎಷ್ಟು ಪೀಸ್ ಬೇಕು?
ಎರಡು ನಾಲ್ಕು ಆರು.
ಅವಲ್ಲ, ಆಯ್ತಲ್ಲ, ಸಾಕು.
ಹ್ಞೂ,
ಕೂಡಿಸ್ಕೊ ಇದನ್ನು. ಇದನ್ನೆಲ್ಲ ನೀಟಾಗಿ ಕೂಡಿಸ್ಕೊಳ್ಳಿ. ಇದನ್ನು ಅದನ್ನು ನೀಟಾಗಿ ಚೇರ್ ಮೇಲೆ ಇಟ್ಕೊ. ಇವನ್ನ ನೀಟಾಗಿ ಪೀಸ್ ಮಾಡ್ಕೊಳ್ಳಿ. ಪೀಸ್ನ ಕೂಡಿಸ್ಕೊಳ್ಳಿ. ಒಂದ್ರ ಮೇಲೆ ಒಂದು ನೀಟಾಗಿ ಇಟ್ಕೊಂಡು ಈ ಥರ ಸರಿಗೆ ಇಟ್ಕೊ ಚಂದ. ಯಾಕೆ ಚಂದ ಹಿಂಗೆ ಹಿಂಗೆ ಇಷ್ಟು ಕ್ರಾಸಾಗಿ ಇಟ್ಕೊಮ್ಮ, ಇಷ್ಟು ಕ್ರಾಸಾಗಿ ಇಟ್ಕೊ. ಹ್ಞೂ,
ಏಯ್ ಅವಳೇ ಫಸ್ಟ್ ಬಂದಳು.
ಹಿಂಗೆ ಹಿಂಗೆಲ್ಲವನ್ನು ಕೂಡ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಈಗ ಫುಲ್ಲೆಲ್ಲ ಹೊಲ್ಕೊಂಡ್ಮೇಲೆ ಥ್ರೆಡ್ ಪೈಪಿಂಗನ್ನು ಬಟ್ಟೆ ಏನು ಹೊಲ್ಕೊಂಡಿರ್ತೀವಿ ಅದರ ಸೆಂಟ್ರಿಗೆ ನೀಟಾಗಿ ಇಟ್ಕೊಳ್ಳಿ. ನೀವು ಈ ರೀತಿ ಫೂಟನ್ನು ತೆಗೆದುಕೊಂಡ್ರೆ ಆರಾಮಾಗಿ ನೀವು ಒಂದು ಸೈಡೆಡ್ ಫೂಟ್ ಹಾಕೋ ಅವಶ್ಯಕತೆ ಇರೋಲ್ಲ. ಆರಾಮಾಗಿ ಇದರಲ್ಲೇ ನಾವು ಸ್ಟಿಚ್ಚನ್ನು ಹಾಕ್ಕೊಬೋದು, ಥ್ರೆಡ್ ಪೈಪಿಂಗನ್ನು ಮಾಡ್ಕೊಬೋದು. ನಾರ್ಮಲ್ ಸ್ಟಿಚಿಂಗು ಕೂಡ ಆಗುತ್ತೆ, ಥ್ರೆಡ್ ಪೈಪಿಂಗ್ ಇದ್ರೂ ಕೂಡ ಸ್ಟಿಚಿಂಗ್ ಆಗುತ್ತೆ. ನೋಡಿ ಈ ರೀತಿ ತೋರ್ಸಮ್ಮ ತೆಗೆದು ಹಿಂಗೆ ಬಂದೈತೆ ನೋಡಿ, ಎಷ್ಟು ನೀಟಾಗಿ ಥ್ರೆಡ್ ಪೈಪಿಂಗ್ ಅನ್ನೋದು ಬರುತ್ತೆ. ಹಿಂಗೆ ನೀಟಾಗಿ ಸಣ್ಣದಾಗಿ ಬರುತ್ತೆ. ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಥರ ನೋಡ್ಕೊಳ್ಳಿ ಪೈಪಿಂಗ್ ಥ್ರೆಡ್.
ಈ ರೀತಿ ಫುಲ್ ಹೊಲ್ಕೊಂಬಿಡಿ. ನೋಡಿ, ಇಲ್ಲೇನು ಸಣ್ಣದಾಗಿ ಬಂತು ಒನ್ ಸೈಡೆಡ್ ಫೂಟ್ ಹಾಕ್ಲಿಲ್ಲ ಅಂದರೂ ನಿಮ್ಗೆ ನೀಟಾಗೆ ಬರುತ್ತೆ. ಈಗ ಇದನ್ನು ನಾವೇನು ಮಾಡೋದು, ಬ್ಲೌಸ್ಗೆ ಕೊಡಬೇಕಾಗತ್ತೆ. ಯಾವ ರೀತಿ ಕೊಡೋದು ಅಂತ ತೋರಿಸ್ತೀನಿ ನೋಡಿ. ಬಿಡಿ, ಎಕ್ಸ್ಟ್ರಾ ಇರೋದನ್ನು ತೆಗೆದ್ಬಿಟ್ಟು ಒಂದು ಹಾಫ್ ಇಂಚ್ಗೆ ಅಷ್ಟೇ ಇರಬೇಕು. ಇಲ್ಲಾಂದರೆ ನೀವು Thread piping ಕೊಡಬೇಕಾದ್ರೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ.
ಏಕೆ?
ಹೌದಾ? ಫಸ್ಟು ಮೇನ್ ಫ್ಯಾಬ್ರಿಕ್ಕಿಗೆ ಈ ರೀತಿ ಎಡ್ಜಿಗೆ ಸ್ಟಿಚ್ ಮಾಡ್ಕೊಂಬಿಡಿ. ಈಗ ಅದ್ರ ಮೇಲೆ ಲೈನಿಂಗ್ ಇಟ್ಟು, ಅಥವಾ ಲೈನಿಂಗಿಗೆ ಬೇಕಾದ್ರೂ ನೀವು ಸ್ಟಿಚ್ ಮಾಡ್ಕೊಬೋದು, ಅಥವಾ ಮೇನ್ ಬಟ್ಟೆಗಾದರೂ ಸ್ಟಿಚ್ ಮಾಡ್ಕೊಬೋದು ಅಂತ ಇದೇನಿಲ್ಲ. ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡಿದ್ಯಾ ನೀನು? ಹ್ಞೂ
ನಂಬರ್
ಒಲಿ ಈ ರೀತಿ ನೀಟಾಗಿ ಬರುತ್ತೆ. ಈಗ ಇದನ್ನು ತೆಗಿ. ಈಗ ನಾವು ಎಡ್ಜಿಗೆ ಮತ್ತೆ ಸ್ಟಿಚ್ ಹಾಕ್ಕೊಬೇಕು. ತಿರುವಾಕೊಂಡಲ್ವ ಸ್ಟಿಚ್ ಹಾಕೋದು ಚಂದು? ಆ ಕಡೆಗೆ ಇಟ್ಕೊಬೇಕಾ ಈ ಕಡೆಗೆ?
ಇದಿರೋದು ಈ ಕಡೆ.
ಈ ಕಡೆನಾ? ಓಕೆ. ಕಾಲ್ ಮಾಡ್ತಿದ್ದೀರಾ? ಎತ್ತಬೇಕಾ ಆಫ್ ಮಾಡ್ಬೇಕಾ? ಎಡ್ಜಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಳ್ಳಿ ಆ ಥರ. ನೋಡಿ, ನೀಟಾಗಿ ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಂಬಿಡಿ ಈ ರೀತಿ. ಈಗ ಫ್ರಂಟ್ ನೆಕ್ಕಿಗೆ ನಾವು Thread piping ಕೊಡೋದನ್ನು ತೋರಿಸ್ತಾ ಇದ್ದೀವಿ ನೋಡಿ. ಫಸ್ಟು ಲೈನಿಂಗ್ ಲೈನಿಂಗ್ ಬಟ್ಟೆಗೆ ನೀವೇನು ಮಾಡಬೇಕಾಗುತ್ತೆ, ನಮ್ಮದು ಆ ಕಡೆ ಫೂಟಲ್ಲಿ ಆ ಕಡೆ ಇದಿರೋದ್ರಿಂದ ನಾವು ಆ ಕಡೆ ಕೊಟ್ಕೊತೀವಿ. ಅಂದರೆ ಸೂಜಿ ಬಂದು ನಮ್ಮದು ಈ ಕಡೆ ಸೈಡ್ ಇದೆ, ಈ ಎಡ್ಜಲ್ಲಿದೆ, ಹಂಗಾಗಿ ಆ ಕಡೆಗೆ ನಮಗೆ ಸ್ಪೇಸ್ ಸಿಗುತ್ತೆ. ನೀಟಾಗಿ ಹೊಲ್ಕೊಂಬಿಡಿ ಈ ಥರ. ಅಂದರೆ ನಮ್ಮ ಏನು ಬಟ್ಟೆ ಇರುತ್ತೆ ಅದು ಎಡ್ಜು ಮತ್ತು ಲೈನಿಂಗಿಂದ ಎಡ್ಜು ಸೇಮ್ ಇಟ್ಕೊಬೇಕು ನೀವು. ಇದು ಚಂದು ಮಾಡ್ತಾ ಇರೋದು.
ಕರು ಬಂದಾಗ ನೀಟಾಗಿ ಕುಟ್ಕೊಳ್ಳಿ, ಕರು ಥರನೇ ಇರಬೇಕು ನೋಡಿ. ಇಲ್ಲಿ ಕರು ತುಂಬಾ ಇಂಪಾರ್ಟೆಂಟ್. ಚಂದು ಇಲ್ಲೊಂಚೂರು ಒಳಕ್ಕೆ ಹೋಯ್ತು ನೋಡು, ಈ ಪಾರ್ಟು ನೋಡು, ಅದು ಒಂದು ಸ್ವಲ್ಪ ಒಳಕ್ಕೆ ಹೋಯ್ತು ನೋಡಲ್ಲಿ, ಒಳಗಡೆಗೆ ಹೋಗೈತೆ ನೋಡು. ಇಲ್ಲಿ ಇಲ್ಲೊಂದು ಸ್ವಲ್ಪ ಬಿಚ್ಬಿಟ್ಟು ಒಂದು ಸ್ವಲ್ಪ ಇದನ್ನು ಇದು ಸರ್ ಮಾಡ್ತೀವಿ. ದಯವಿಟ್ಟು ಏನು ಗೊತ್ತಾ, ಈ ಎಡ್ಜು ಮತ್ತು ಈ ಎಡ್ಜು ಸಮನಾಗಿ ಇಟ್ಕೊಳ್ಳಿ, ಅವಾಗ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ, Thread piping ಕರೆಕ್ಟಾಗಿ ಬರಲ್ಲ. ಅದೇ ಈಗ ಹಿಂಗೆ ಇಟ್ಕೊಳ್ಳಿ, ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ನೀಟಾಗಿ ಹಿಂಗೆ ಸ್ಟಿಚ್ ಮಾಡ್ಕೊಂಬನ್ನಿ. ಏನಿಲ್ಲ, ಇದನ್ನ ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಗುಂಡ್ಪಿನ್ ಹಾಕ್ಕೊಳ್ಳಿ. ಒಳಗಡೆಗೆ ಒಂದು ಸ್ವಲ್ಪ ಒಳಗಡೆಗೆ ಅನ್ನಂಗೆ ಈ ರೀತಿ ಹಿಂಗೆ ನೀಟಾಗಿ ಇಟ್ಕೊಳ್ಳಿ. ಈ ಕಡೆನೂ ಅಷ್ಟೇ ಹಿಂಗೆ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ನಮ್ಮದು ನೆಕ್ ಅಗಲ ಅನ್ಸಲ್ಲ. ಈಗ ನೀಟಾಗಿ ಗುಂಡ್ಪಿನ್ ಹಾಕ್ಕೊಂಡು ಸ್ಟಿಚ್ ಹಾಕೊಂಬಂದ್ಬಿಡಿ ಅಷ್ಟೇ. ಸೇಮ್ ತೋಳಿಗೆ ಏನು ಕೊಟ್ವೋ ಸ್ಟಿಚಿಂಗ್ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಈಗ ನೀಟಾಗಿ ಗುಂಡ್ಪಿನ್ ಹಾಕ್ಕೊಳ್ಳಿ. ಗುಂಡ್ಪಿನ್ ಹಾಕ್ಕೊಂಡು ಈಗ ಆಲ್ರೆಡಿ ನಾವು ಏನು ಸ್ಟಿಚ್ ಹಾಕಿರ್ತೀವಿ ಅದೇ ಸ್ಟಿಚ್ ಮೇಲೆ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ.